ಎಲ್ಲ ಆಗ್ತಿದೆ ಇವತ್ತು ತುಂಬ ಚೆನ್ನಾಗಿ ಜರ್ನಿ ಸ್ಟಾರ್ಟ್ ಆಯಿತು ಆ್ಯಂಡ್ ಇವತ್ತು ಸಿನಿಮಾದ ಫೈನಲ್ ಡೇ ಆ್ಯಂಡ್ ಜರ್ನಿ ವಾಸ್ ವೆರಿ ನೈಸ್ ಸ್ವಿಜರ್ಲ್ಯಾಂಡಲ್ಲಿ ಶೂಟ್ ಮಾಡಿರುವಂಥದ್ದು ಹಾಗೆ ಶಿಲ್ ಶಿಲ್ಘಟ್ಟ ಅಲ್ಲಿ ಕೂಡ ಶೂಟ್ ಮಾಡಿದ್ದೀವಿ ನಾವು ಆ್ಯಂಡ್ ಬ್ಯಾಂಗ್ಳೂರ್ ಔಟ್ಸ್ಕರ್ಟ್ಸ್ ಬ್ಯಾಂಗ್ಳೂರ್ ಸಿಟೀಲಿ ಎಲ್ಲ ಕಡೆ ಶೂಟ್ ಮಾಡಿರುವಂಥದ್ದು ಆ್ಯಂಡ್ ಇಟ್ ವಾಸ್ ಅ ವಂಡರ್ಫುಲ್ ಎಕ್ಸ್ಪೀರಿಯೆನ್ಸ್ ನನಗೆ ಈ ಒಂದು ತಂಡದ ಜೊತೆ ಫಸ್ಟ್ ಟೈಮ್ ನಾನು ಎಲ್ಲರ ಜೊತೆನೂ ಕೆಲಸ ಮಾಡ್ತಿರಲಿಲ್ಲ ಅಂದರೆ ಲೈಕ್ ಸತ್ಯ ಸರ್ ಒಟ್ಟಿಗೆ ಆಲ್ರೆಡಿ ಕೆಲಸ ಮಾಡಿದೆ ನಾನು ಕೆ ಸಿ ನಾಕ್ಷಿಕಲ್ ಸರ್ ಆಗಿರ್ಬೋದು ಸರ್ ಅವರ ಮೊದಲನೇ ಪ್ರೊಡಕ್ಷನ್ ಕಂಪ್ನಿಲಿ ಕೆಲಸ ಮಾಡ್ತಿರೋದು ಆ್ಯಂಡ್ ಮಾಸ್ಟರ್ ಅವ್ರ ಜೊತೆ ಫಸ್ಟ್ ಟೈಮ್ ಕೆಲಸ ನೈಸ್ ಇಟ್ಸ್ ಅ ವಂಡರ್ಫುಲ್ ಅಸೋಸಿಯೇಷನ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಹೆಚ್ಚು ಹೇಳೋದಕ್ಕೆ ಗೋಡುವೈತೆ ಅಷ್ಟೇ ಸಿನಿಮಾ ನೋಡಿಲ್ಲ ಇನ್ನೇನು ನಾನು ಡಬ್ಬಿಂಗ್ ಸ್ಟಾರ್ಟ್ ಮಾಡಬೇಕು ಆ್ಯಂಡ್ ಪ್ರಾಬ್ಲಿ ನೆಕ್ಸ್ಟ್ ವೀಕಿಂದ ಡಬ್ಬಿಂಗ್ ಸ್ಟಾರ್ಟ್ ಮಾಡ್ತೀನಿ ನಾನು ಆ್ಯಂಡ್ ಡಬ್ಬಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸಿನಿಮಾ ನೋಡಿ ದಟ್ ವಾಟ್ ಹೀ ಟೋಲ್ಡ್ ಸಿನ್ಮಾ ತೋರಿಸ್ತೀನಿ ಫಸ್ಟ್ ಅಂತ ತುಂಬ ಚೆನ್ನಾಗಿ ಬಂದಿದೆಯಂತೆ ಐ ಹೋಪ್ ಚೆನ್ನಾಗುತ್ತೆ ಈ ಸಿನಿಮಾ ಆಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ ಆ್ಯಂಡ್ ಥ್ಯಾಂಕ್ ಯು ಅದೇ ಪಾತ್ರ ಬಟ್ ಕತೆ ಬೇರೆ ಆಫ್ ಅಫ್ಕೋರ್ಸ್ ಟೈಟಲ್ ಸೇಮೇ ಇರ್ಬೋದು ಬಟ್ ಅದೇ ಅದೇ ಹೇಳಲ್ಲ ಕತೆನೇ ಬೇರೆ ಹಾ ಅದವ್ರು ಹೇಳ್ತಾರೆ ನಾನು ಹೇಳ್ತೀನಿ ಅದ ಕನ್ಫ್ಯೂಷನ್ ನಿಮಗೆ ಬಿಡಿದ್ರು ಸಿನಿಮಾ ನೋಡಿ ನೋ ಇಟ್ ವಾಸ್ ವೆರಿ ನೈಸ್ ಇನ್ಫ್ಯಾಕ್ಟ್ ನಾನು ಪಾರ್ಟ್ ಒನ್ ನೋಡಿದ್ದೀನಿ ನಂಗೆ ತುಂಬಾ ಇಷ್ಟ ಆಗಿರುವಂಥ ಸಿನಿಮಾ ಸಂಜು ಎಚ್ ಇನ್ ಇನ್ಫ್ಯಾಕ್ಟ್ ಈ ಶೂಟಿಂಗ್ ಮಾಡಬೇಕಾದ್ರೆ ನಾನು ಆ ಸಿನಿಮಾ ಹಾಡುಗಳನ್ನೆಲ್ಲ ನಾವು ಯೂಸ್ ಟು ಹಾಮ್ ಯೂಸ್ ಟು ಸೇಯಿಂಗ್ ನಾನು ಹಾಡ್ತಿದ್ದೆ ಅಂಡ್ ಆ ಬ್ಯೂಟಿ ನೀವೇನು ಕೇಳಿದ್ರಿ ಅಲ್ಲ ಅದು ನಾನು ಯಾಕೆ ನಗ್ತಿದೆ ಅಂದ್ರೆ ಪ್ರತಿ ಬಾರಿ ಶಾರ್ಟ್ ತುಂಬ ಚೆನ್ನಾಗಾದಾಗೆಲ್ಲ ಅವರು ಆ ಮಾತು ಹೇಳ್ತಾರೆ ಡೈರೆಕ್ಟರ್ ಚೆನ್ನಾಗಶೇಖರ್ ಅವರು ಬ್ಯೂಡೆ ಅಂತ ಸೊ ಹಾಂ ಅದು ಅವ್ರದ್ದು ಸಂಜು ಐ ಲವ್ ಯು ಅದು ಕೂಡ ಕ್ಯಾರಿ ಆಗಿದೆ ಈ ಸಿನಿಮಾದಲ್ಲಿ ಆ್ಯಸ್ ಈ ಸೆಟ್ ಸೊ ಎಸ್ ಐ ಥಿಂಕ್ ಸ್ವಿಟ್ಜರ್ಲೆಂಡ್ ಅಲ್ಲಿ ಶೂಟ್ ಮಾಡಿದ ಟೈಮ್ ಅಲ್ಲಿ ಇದ್ದಂತ ವೆದರ್ ಆಗಿರ್ಬೋದು ಡಿಸೆಂಬರ್ ನಾವು ಡಿಸೆಂಬರ್ ಮಿಡ್ ಅಲ್ಲಿ ಹೋಗಿದ್ದು ನಾವು ಸ್ವಿಜರ್ಲೆಂಡ್ಗೆ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ನಮ್ಗೆ ಆ ತರ ತುಂಬಾ ಎಕ್ಸ್ಕ್ಲೂಸಿಟ್ ಆಗಿ ನಮ್ಗೆ ಆ ವೆದರ್ ಸಿಗುತ್ತೆ ಅಂತ ಬಿಕಾಸ್ ನಾವು ಅನ್ಕೊಂಡಿದ್ವಿ ತುಂಬಾ ಫ್ರೀಸಿಂಗ್ ಆಗಿರುತ್ತೆ ಕಷ್ಟ ಶೂಟ್ ಮಾಡೋದು ಯಾವಾಗ್ಲೂ ಸ್ನೋ ಸ್ನೋ ಇರುತ್ತೆ ಅಂತ ಬಟ್ ಇಟ್ ವಾಸ್ ಫೆನಾಮಿನಲ್ ವೆದರ್ ನಮ್ಗೆ ಐ ವಾಸ್ ವಾಸ್ಟೆಂಗ್ ನೀವ್ ಎಷ್ಟು ಅದೃಷ್ಟ ಮಾಡಿದ್ರಿ ನೀವ್ ಏನ್ ಪ್ಲಾನ್ ಮಾಡಿದ್ರೆ ಚೆನ್ನಾಗ್ ಆಗ್ತಿದೆ ಅಂತ ಮಳೆ ಬರುತ್ತೆ ಅಂತ ಅನ್ಕೊಳ್ತೀವಿ ಮಳೆ ಬರ್ತಾ ಬಂದಿರಲ್ಲ ಅಲ್ಲಿ ಸ್ನೋ ಇರುತ್ತೆ ಶೂಟ್ ಮಾಡೋಕ್ಕಾಗಲ್ಲ ಅನ್ಕೊಳ್ತೀವಿ ಲಕ್ಕಿಲಿ ಬೈ ಗಾಡ್ಸ್ ಕ್ರೇಜ್ ಇಟ್ ವಾಸ್ ಸನ್ನಿ ಆ್ಯಂಡ್ ಫ್ಯಾಬ್ಯುಲಸ್ ವೆದರ್ ಅಲ್ಲಿ ಇದ್ದಿದ್ದು ಆ್ಯಂಡ್ ಯಾ ದ ಸ್ವಿಟ್ಜರ್ಲ್ಯಾಂಡ್ ಸ್ಕೆಡ್ಯೂಲ್ ನಾವೇನು ಶೂಟ್ ಮಾಡೋಲ್ಲ ಇಟ್ ವಾಸ್ ವೆರಿ ಚಾಲೆಂಜಿಂಗ್ ಆ್ಯಂಡ್ ತುಂಬಾ ಟಾಸ್ಕ್ ಕೊಡ್ತು ನಮಗೆ ಟ್ರಾವೆಲಿಂಗ್ ಫ್ರಮ್ ನಮ್ಮ ನಮ್ಮ ಒಂದು ನಮ್ದು ಸ್ಟೇ ಏನಿತ್ತಲ್ಲ ಅಲ್ಲಿಂದ ಎವ್ರಿ ಡೇ ವೀಸ್ ಟು ಟ್ರಾವೆಲ್ ಲೈಕ್ ತ್ರೀ ಅಂಡ್ ಆಫ್ಟ್ ಟು ಫೋರ್ ಅವರ್ಸ್ ಒನ್ ಸೈಡ್ ಸೊ ಇಮ್ಯಾಜಿನ್ ಲೈಕ್ ಏಟ್ ಅವರ್ಸ್ ಅಪ್ ಅಂಡ್ ಡೌನ್ ಟ್ರಾವೆಲ್ ಮಾಡ್ತಿದ್ದು ಆ್ಯಂಡ್ ಟ್ರಾವೆಲಿಂಗ್ ಆ್ಯಂಡ್ ಆಲ್ ದಟ್ಸ್ ಓಕೆ ಬಟ್ ಅಲ್ಲಿ ಶೂಟಿಂಗ್ ಮಾಡೋದಿದೆಯಲ್ಲ ದಟ್ ಇಸ್ ಲೈಕ್ ಓ ಗಾಡ್ ಇನ್ಕ್ರೆಡಿಬಲ್ ಆ್ಯಂಡ್ ಸ್ವಿಟ್ಜರ್ಲ್ಯಾಂಡ್ ದ ಬೆಸ್ಟೆಸ್ಟ್ ಪ್ಲೇಸ್ ಟು ಶೂಟ್ ವಿಶುವಲಿ ತುಂಬ ಚೆನ್ನಾಗಿ ಬಂದಿದೆ ಲವ್ಲಿ ನನಗೆ ಸತ್ಯ ಸರ್ ಪ್ರತಿ ಶಾರ್ಟಲ್ಲಿ ನೋಡಿದಾಗ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಆಗಿದೆ ಪ್ರತಿ ಒಂದು ಲೊಕೇಶನ್ಸ್ ಆಗಿರ್ಬೋದು ಸೊ ಇಟ್ಸ್ ವೆರಿ ನೈಸ್ ಯಾವ್ದಲ್ಲಿ ನಮ್ ಸಿನಿಮಾದಲ್ಲ ಇದರಲ್ಲ ಐ ತಿಂಕ್ ಐ ತಿಂಕ್ ಟೈಟಲ್ ಟ್ರ್ಯಾಕೆ ನಂಗೆ ತುಂಬಾನೇ ಇಷ್ಟ ಸಂಜು ಗೀತಾ ಮತ್ತೆ ಜೊತೆಗೆ ಆ ಹಾಡ್ ತುಂಬಾನೇ ಇಷ್ಟ ಹಾ ಸಂಜು ಗೀತಾ ಮತ್ತೆ ಜೊತೆಗೆ ಕ್ಯಾರಿಡ್ ಎವ್ರಿಥಿಂಗ್ ಇಸ್ ಕ್ಯಾರಿಡ್ ವೆಲ್ ಆ್ಯಂಡ್ ಇನ್ನೊಂದು ಏನು ಅಂದರೆ ಮಳೆಯಲ್ಲೇ ಶೂಟಿಂಗ್ ಮಾಡ್ತಾರೆ ಮೋಸ್ಟ್ ಆಫ್ ದ ಸೀನ್ಸ್ ನಮ್ಮದು ಮಳೆಯಲ್ಲೇ ಇರೋದು ಲಕ್ಕಿಲಿ ಐ ಥಿಂಕ್ ಹೀ ಗಾಟ್ ಡ್ರೆಂಚ್ ಕಂಪ್ಲೀಟ್ ಆಗಿ ಸಮ್ ಹೌ ನಮಗೆ ಛತ್ರಿ ಇತ್ತು ಆ್ಯಂಡ್ ಐ ವಾಸ್ ರಿಕ್ವೆಸ್ಟಿಂಗ್ ನಮ್ಮ ಸಾಕು ಸಾಕು ಅಂತ ಬಟ್ ಒನ್ ಹೋಲ್ ಡೇ ನೈನ್ ಮಾರ್ನಿಂಗ್ ನೈನ್ ಥರ್ಟಿ ಟೆನ್ ಓ ಕ್ಲಾಕ್ ಇಂದ ಲಿಟ್ರಲಿ ಫೈವ್ ಓ ಕ್ಲಾಕ್ವರೆಗೂ ಮಳೆಯಲ್ಲಿ ನಾವು ನೆಂದಿರುವಂಥದ್ದು ಅದೆಲ್ಲ ಸ್ವಲ್ಪ ಟಾಸ್ಕ್ ಇದೆ ಅದು ಈಗ ರೀಸೆಂಟ್ ರೀಸೆಂಟಲ್ಲಿ ಆಗಿರೋಂಥದ್ದು ಎಲ್ರಿಗೂ ನೆಕ್ಸ್ಟ್ ಡೇಮ್ ಬಿಸಿಲು ಇಟ್ ವಾಸ್ ಲೈಕ್ ಟೂ ಎಕ್ಸ್ಟ್ರೀಮ್ ಹಿಂದಿನ ದಿನ ಮಳೆ ನೆಕ್ಸ್ಟ್ ಡೇ ಬಿಸಿಲು ಸೊ ಈ ಒಂದು ಸಿನಿಮಾದಲ್ಲಿ ಎವ್ರಿಥಿಂಗ್ ವಾಸ್ ಸೋ ಎಕ್ಸ್ಟ್ರೀಮ್ ಒಂದು ಕಡೆ ಚಳಿ ಒಂದು ಕಡೆ ಬಿಸಿಲು ಒಂದು ಕಡೆ ಮಳೆ ಸೊ ಇಟ್ ವಾಸ್ ರಿಲಿ ನೈಸ್ ಎಲ್ಲ ವೆದರ್ನ ಸಂಪೂರ್ಣವಾಗಿ ಎಕ್ಸ್ಪೀರಿಯನ್ಸ್ ಮಾಡಿರುವಂತಹ ಒಂದು ಅವಕಾಶ ಕೊಟ್ಟರು ನಮ್ಮ ಡೈರೆಕ್ಟರ್ ಸರ್ ನನಗೆ ಆ್ಯಂಡ್ ವಂಡರ್ಫುಲ್ ಟೈಮ್ ನನಗೆ ಈ ಒಂದು ಟೀಮ್ ಜೊತೆ ಕೆಲಸ ಮಾಡಿ thank you thank you